ತಾಯಿ ಕರುಣಾಕರಿ ಭುವನೇಶ್ವರಿ ಬನಶಂಕರಿ, ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸುವಂತ ಮಹಾಮಾತೆ, ನಿನಗೆ ಶರಣು ಶರಣಾರ್ಥಿ ತಾಯಿ. ಕಾಡು ಪಾಲಾಗಬೇಕಾಗಿದ್ದ ನನ್ನನ್ನು ಶ್ರೀರಾಮಚಂದ್ರನ ಪತಿಯನ್ನ ಮಾಡಿ ಈ ಮನೆಗೆ ಮಹಾರಾಣಿಯಾಗಿ ಮಾಡಿದೆಯಾ. ಮುತ್ತಿನಂತ ಮೈದುಗಳನ್ನು ನನ್ನ ಮಕ್ಕಳನ್ನಾಗಿ ದೊರಕಿಸಿದೆಯಾ. ಅದು ಅಲ್ಲದೆ ನನ್ನ ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿರುವ ಆ ಸುಧಾಳನ್ನು ನನ್ನ ಮನೆಗೆ ಕರೆಸುವಂತೆ ಮಾಡಿದೆ. ಇಷ್ಟೆಲ್ಲ ಸಂತೋಷವನ್ನು ಕೊಟ್ಟು ಕೊನೆಗೆ ನನಗೆ ಮಕ್ಕಳಿಲ್ಲ ಎಂಬ ಕೊರಗನ್ನು ಈ ನನ್ನ ಮನಸ್ಸಿನಲ್ಲಿ ಯಾಕಮ್ಮ ನೀಡಿದೆ? ಊರಲ್ಲಿ ಹೊಂಟ್ರೆ ಸಾಕು, ಜನರಾಡುವ ಈ ಬಂಜೆ ಬಂಜೆ ಎಂಬ ಶಬ್ದವನ್ನು ಕೇಳಿ ನನಗೆ ಸಾಕಾಗಿ ಹೋಗಿದೆ. ಅಮ್ಮ ತಾಯಿ, ಈ ಬಂಜೆ ಎಂಬ ಶಬ್ದವನ್ನು ದೂರ ಮಾಡಿ ನನಗೆ ತಾಯಿಯಾಗುವ ಭಾಗ್ಯವನ್ನು ನೀಡಮ್ಮ. ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನ್ನ ಆಸೆಯನ್ನು ಕರುಣಿಸು ತಾಯಿ.
ಸೀತಾ ಸೀತಾ, ಚಟ್ಟೆ ಅಮಾವಾಸ್ಯೆ ದಿನಂದು ನಮ್ಮ ಮಾರುತೇಶ್ವರನಿಂದ ಏನನ್ನು ಬೇಡುತ್ತಿರುವೆ?
ನೋಡಿ, ಯಾರು ಇಲ್ಲದ ಅನಾಥಳಾಗಿದ್ದ ನನಗೆ ಎಲ್ಲವನ್ನು ದೊರಕಿಸಿದ ಆ ಭಗವಂತ. ಆದ್ರೆ ಮಗುವನ್ನು ನೀಡದ ಕೊನೆಗೆ ಈ ಬಂಜಿ ಎಂಬ ತಾಯ್ತನವನ್ನು ನನಗೆ ಕೊಟ್ಟು ಸಂಕಟ ಪಡಿಸ್ತಾ ಇದ್ದಾನೆ. ಅದಕ್ಕೆ ಆದಷ್ಟು ಬೇಗ ನನಗೂ ತಾಯಿ ಆಗುವ ಭಾಗ್ಯ ಕೊಡು ಅಂತ ಆ ದೇವರಲ್ಲಿ ನಾನು ಬೇಡ್ಕೋತಾ ಇದ್ದೇನೆ, ಹರಕೆ ಕಟ್ಕೊಂತ ಇದ್ದೆ.
ಏ ಹುಚ್ಚಿ, ಬೇಡಿದಾಗ ಸಿಗಲು ಅವೇನು ಮರದಲ್ಲಿ ಬಿಡುವ ಹಣ್ಣೆಂದು ತಿಳಿದಿರುವೆಯಾ? ಆ ತಾಯಿ ನಮ್ಮ ಚಿಕ್ಕ ಅಂತರ್ಗಂಗಿ ತಾಯಿ ಕೃಪೆ ತೋರಿದರೆ ಒಂದೇಕೆ ಎರಡು ಮಕ್ಕಳನ್ನು ನೀನು ಪಡೆಯುವೆ.
ಆ ಒಂದು ಆಸೆಗಾಗಿ ಜಾತಕ ಪಕ್ಷಿಯಂತೆ ಒಂಟಿಗಾಲಿನಲ್ಲಿ ನಿಂತು ಆತರಿತಾ ಇದೆ ಈ ನನ್ನ ಮನ. ನೋಡಿ, ಆದಷ್ಟು ಬೇಗ ಅಂತ ಭಾಗ್ಯವನ್ನು ಪಡೆದ್ರೆ ನನ್ನಂತ ಅದೃಷ್ಟವಂತಳು ಯಾರು ಇಲ್ಲ ಈ ಭೂಮಿ ಮೇಲೆ.
ಪ್ರತಿಯ ಜೀವಿಯ ಕೂಗು ಆ ತಾಯಿಗೆ ಕೇಳಿಸುತ್ತಿದೆ ಸೀತಾ. ಆದರೆ ಮೊದಲು ನೋವನ್ನು ಕೊಟ್ಟು ನಂತರ ವರವನ್ನು ಕೊಡುವ ವರದಾತೆ ಈ ಮಾತೆ. ಹೌದು, ಈ ಮನೆಯಲ್ಲಿ ಯಾವ ಚಿಂತೆ ಇದೆ ಹೇಳು? ಹಬ್ಬದ ದಿನದಂದು ಕಣ್ಣೀರು ಹಾಕುತ್ತಿರುವೆಯಲ್ಲ
ಅಯ್ಯಯ್ಯೋ, ಚಿಂತೆನ? ಈ ಮನೆಯಲ್ಲಿ ರಾಣಿ ಮಹಾತ ರಾಣಿ ತರ ನೋಡ್ಕೋತಿರೋರು ನೀವು. ಈಗಿರುವಾಗ ನನಗೆ ಯಾವ ಚಿಂತೆ ಇದೆ ರೀ? ಆದ್ರೆ ತಾಯಿ ಕೂಗಿನ ಕರಳು ನನ್ನನ್ನು ಈ ರೀತಿ ಮಾತನಾಡಿಸಿದ್ದು ಅಷ್ಟೇ.
ಸೀತಾ. ಭೂಮಿ ಮೇಲೆ ಎಷ್ಟು ಜನ ಮಕ್ಕಳು ಅನಾಥರಿದ್ದಾರೆ, ಅವರೇ ನಮ್ಮ ಮಕ್ಕಳೆಂದು ಭಾವಿಸೋಣ. ಎಷ್ಟೋ ಜನ ಮಕ್ಕಳಿಲ್ಲದೆ ಕೊರಗುತ್ತಿದ್ದರೆ ಅವರನ್ನು ಕಂಡು ತಾಳ್ಮೆಯಿಂದ ಇರೋಣ. ಸೀತಾ, ಪ್ರೀತಿಯಿಂದ ಸಾಕಿದ ಎತ್ತವರನ್ನು ಅನಾಥಾಶ್ರಮಕ್ಕೆ ತಳ್ಳುವ ದುಷ್ಟ ಮಕ್ಕಳೆಷ್ಟಿಲ್ಲ ಈ ಹಾಳ ಸಮಾಜದಲ್ಲಿ. ನನಗೆ ನೀನು, ನಿನಗೆ ನಾನು, ಹೀಗೆ ಜೀವನದ ಕೊನೆಯವರೆಗೂ ಜೊತೆಯಾಗಿರೋಣ. ತಿಳಿತೆ?
ಆಗಲಿ ಸ್ವಾಮಿ, ಈ ನಿಮ್ಮ ವೇದ ವಾಕ್ಯಂತೆ ನಡೆಯುತ್ತೇನೆ. ಮಾತಿನಲ್ಲೂ ಪ್ರತಿ ಹೆಜ್ಜೆಯಲ್ಲೂ ನೀವು ಇಟ್ಟ ಹೆಜ್ಜೆಯಲ್ಲಿ ಇಡುವ ಧರ್ಮಪತ್ನಿ ನಾನಾಗುತ್ತೇನೆ. ಪತಿಯ ಮಾತನ್ನು ಪಾಲಿಸುವ ಸತಿ ನಾನಾಗಿ ಬಾಳುತ್ತೇನೆ. ಈ ಮಾತು ಸತ್ಯ ರೀ. ಬನ್ನಿ, ನಮ್ಮ ಮನೆಯ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ದೀಪ ಹಚ್ಚಿ ಬರೋಣ.
ಚಟ್ಟ ಮೈ ಸೀತಾ, ಚಟ್ಟಿ ಅಮಾವಾಸ್ಯೆ ದಿನ ಈ ನಿನ್ನ ದೇವರಿಗೆ ಯಾವ ದಕ್ಷಿಣೆ ಇಲ್ಲವೇ ಸೀತಾ?
ಹ್ಮ್ ಈ ದೇವರಿಗೆ ಪ್ರದಕ್ಷಿಣೆ ಹಾಕೋದೊಂದು ಬಿಟ್ರೆ ಬೇರೆ ಏನೂ ಇಲ್ಲ ರೀ. ನೋಡಿ, ಸುಮ್ಮನೆ ಯಾವುದಕ್ಕನ್ನು ಆಸೆ ಪಡದೆ ನನ್ನಿಂದ ದೇವಸ್ಥಾನಕ್ಕೆ ಬನ್ನಿ, ಹೋಗೋಣ. ನೋಡಿ, ಮೈದುನರು ಬರುವ ಸಮಯವಾಯಿತು.
ಈಗ ಹುಡುಗಾಟ ಆಡದೆ ವಯಸ್ಸಾದ ಮೇಲೆ ಆಡಲಾಗುತ್ತದೆ. ನಾನು ಬಡವಿ, ಆತ ಬಡವೆ, ಒಲವೇ ನಮ್ಮ ಬದುಕು ಅಂತ ಬೇಂದ್ರೆ ಕವಿ ಹೇಳಿಲ್ಲವೇ?
ರೀ, ನೀವು ಬಡವರಾದರೇನು, ನನಗೆ ಯಾವ ಕೊರತೆ ಬರದಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ನನ್ನನ್ನು ಮುತ್ತಿನಾಗಿ ಬೆಳೆಸಿದ್ರ. ನಿನ್ ಮಗು ಥರ ನನ್ನನ್ನು ನೋಡ್ಕೊಂಡಿದ್ರಿ. ಇದಕ್ಕಿಂತ ಪ್ರೀತಿ ನನಗೆ ಬೇಕೇನ್ರಿ? ಆದ್ರೆ ಯಾವಾಗ್ಲೂ ನಿಮ್ಮ ತುಂಟತನನೇ ಕಮ್ಮಿ ಆಗ್ತಿಲ್ಲ ಅಷ್ಟೇ.
ಗಂಡ ಎಂಡರ ನಡುವೆ ಋಣದ ಮಾತೇಕೆ ಸೀತಾ? ಜೀವನದಲ್ಲಿ ಏಳು ಬೀಳಿನಲ್ಲಿ ಜೊತೆಯಾಗಿ ಸಾಗುವುದೇ ದಾಂಪತ್ಯ ಜೀವನ. ನಿನ್ನ ಮಾತೇ ನನಗೆ ಹಾಲು ಜೇನು. ಎಲ್ಲಿ ಈ ಖುಷಿಯಲ್ಲಿ ಮೂಡಿ ಬರಲಿ ಒಂದು ಪ್ರೇಮಗೀತೆ.
ಹಾ, ಪ್ರೇಮ ಗೀತೆನ? ಏನ್ರಿ ನೀವು ಮೊಮ್ಮಕ್ಕಳಾಡೋ ವಯಸ್ಸಿನಲ್ಲಿ ಪ್ರೇಮ ಗೀತೆ ಆಡೋದಾ? ಚೀಚಿ, ನಂಗೆ ನಾಚಿಕೆ ಆಗುತ್ತೆ, ನೀವು ಈಗೆಲ್ಲ ಕರಿಬೇಡ್ರಿ. ನೋಡಿ ನೋಡಿ, ಈ ನನ್ನ ಹೃದಯಕ್ಕೆ
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವು ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಅಣ್ಣ, ಅತ್ತಿಗೆ.
ಏನಪ್ಪಾ ಮೈದುನ, ಈಗ ಬಂದಿಯಾ? ಬಾ. ನೀನಿರದೆ ಈ ಮನೆಯಲ್ಲಿ ಚೈತನ್ಯವೇ ಇರದಂತಾಗಿತ್ತು. ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯ ಅಂತೇಳಿ ನಿನ್ಗೋಸ್ಕರ ಕಾಯ್ತಾನೆ ಇದ್ದೆ. ಈಗ ಅದು ಅಲ್ಲದೆ ಇವತ್ತು ಊರಲ್ಲಿ ಬೇರೆ ಹಬ್ಬ. ಈ ಹಬ್ಬದ ದಿವಸ ನೀ ಬಂದಿದ್ದು ನಂಗೆ ಬಹಳ ಸಂತೋಷನೇ ಆಯ್ತು.
ಚೆನ್ನಾಗಿದ್ದೀಯಾ ಭರತ್? ನಿನ್ನ ತರಬೇತಿ ಎಲ್ಲಿಗೆ ಬಂತು?
ಚೆನ್ನಾಗಿ ಸಾಗಿದೆ ಅಣ್ಣ. ಹಬ್ಬಕ್ಕೆಂದು ಒಂದೆರಡು ದಿನ ರಜೆ ನೀಡಿದರು. ಹಾಗಾಗಿ ನಿಮ್ಮನ್ನು ನೋಡಲು ನಾನು ಓಡೋಡಿ ಬಂದೆ.
ಏನಪ್ಪಾ ಭರತ, ನಮ್ಮನ್ ನೋಡ್ಬೇಕಂತ ಓಡೋಡಿ ಬಂದಿಯೋ ಅಥವಾ ನಿನ್ನ ಹೆಂಡತಿ ಸುಧಾನ ನೋಡ್ಬೇಕಂತ ಓಡೋಡಿ ಬಂದಿಯೋ?
ಅತ್ತಿಗೆ, ನನಗೆ ಮೊದಲು ನೀವು, ನಂತರ ಆ ನನ್ನ ಹೆಂಡತಿ, ನನ್ನ ಭಾಗದ ದೇವರು ಅತ್ತಿಗೆ ನೀವು.
ನಿನ್ನ ಅಭಿಮಾನಕ್ಕೆ ಖುಷಿಯಾಯಿತು ನಮ್ಮಿಬ್ಬರ ಮನ. ಸ್ನಾನ ಮುಗಿಸು, ಶ್ರೀದೇವಿಗೆ ನಮಸ್ಕರಿಸು, ಎಲ್ಲರೂ ಸೇರಿ ಊಟ ಮಾಡೋಣ.
ಹೌದು, ಸುಧಾ ಲಕ್ಷ್ಮಣ ಎಲ್ಲಿ ಅಣ್ಣ?
ಇಲ್ಲೇ ಬಂದೆವು ಭರತ್. ಹೌದು, ನೀನು ಯಾವಾಗ ಬಂದೆ? ಎಲ್ಲ ಕ್ಷೇಮವೇ?
ಇದೇನು ಇದೇನು ನನ್ನ ಹೆಂಡತಿ ಸುಧಾ ತುಂಬಾ ಗಾಬರಿಯಾಗಿದ್ದಾಳೆ. ಏನಾಯ್ತು ಹೇಳು ಲಕ್ಷ್ಮಣ ಅವಳಿಗೆ.
ರೀ, ಹಾಗೇನಿಲ್ಲ ರೀ, ಮೈಯಲ್ಲಿ ಸ್ವಲ್ಪ ಹುಷಾರಿಲ್ಲ.
ನೀವೇನು ಮುಚ್ಚಿಡ್ತಿದ್ದೀರಾ? ಅದೇನೊಂದು ಹೇಳಿ. ನಿಮಗೆ ಕಾಡಿದ ಆ ಕಪಿಯನ್ನು ಒದ್ದು ಬುದ್ಧಿ ಕಲಿಸುತ್ತೇನೆ. ಹೇಳದಿದ್ದರೆ ನನ್ನ ಮೇಲೆ ಆಣೆ.
ಭರತ್, ಹೊಲಕ್ಕೆಂದು ಬರುತ್ತಿದ್ದ ಸುಧಾಳನ್ನು ಹಡ್ಡಗಟ್ಟಿ ಮಾನಭಂಗಕ್ಕೆ ಪ್ರಯತ್ನಿಸಿದ ಆ ವಜ್ರಕಾಂತನ ತಮ್ಮ ಶರತ್, ಅವನನ್ನು ಸದೆ ಬಿಡದು ಇವಳನ್ನು ನಾನು ಕಾಪಾಡಿದೆ ಭರತ್.
ಶರತ್! ಅಂದು ನನ್ನ ಅತ್ತಿಗೆಯನ್ನು ಕೆಣಕಿದ ಅಲ್ಲದೆ ಇಂದು ನನ್ನ ಸತಿಯಾಗು ತಂಡಕ್ಕೆ ಬಂದಿದೆ ಯಾವ ದುಷ್ಟ? ನಿನ್ನೀಗಿಂದೀಗಲೇ ಮಟ್ಟ ಹಾಕುತ್ತೇನೆ.
ನಿಲ್ಲು ಭರತ್, ನೀನು ನೌಕರಿ ಮಾಡೋ ಹುಡುಗ, ಅವನನ್ನು ನಾನು ಬಗ್ಗು ಬಡಿಯುತ್ತೇನೆ. ನೀನು ನೌಕರಿ ಮಾಡೋ ಹುಡುಗ, ಸುಮ್ಮನೆ ಏಕೆ ತೊಂದರೆ?
ನಿಜಪ್ಪ, ಅವ್ರು ಹೇಳೋದು ಸತ್ಯವಿದೆ. ಮೈದುನ, ನೀವಂದ್ರೆ ನನಗೆ ಪಂಚ ಪ್ರಾಣ. ನೀವಿಲ್ದೇ ಇದ್ರೆ ನಾನು ಖಂಡಿತ ಬದುಕೋದಿಲ್ಲ. ನಾನು ಅಮ್ಮ, ಅಯ್ಯೋ ಅಮ್ಮ. ಮಾವ, ಡಾಕ್ಟರ್ಗಾದ್ರೂ ಫೋನ್ ಮಾಡಿ. ಅಕ್ಕ,
ಹಲೋ, ಆ ಖುಷಿ ಹಲೋ, ಖುಷಿ ಆಸ್ಪತ್ರೆನಾ? ನಾನು ಶ್ರೀರಾಮ ಮಾತಾಡ್ತಿರೋದು. ಆ, ಅಲ್ಲಿ ಆನಂದ ಡಾಕ್ಟರ್ ಇದ್ದಾರಾ? ಅವ್ರನ್ನ ದಯಮಾಡಿ ಕಳಿಸಿಕೊಡಿ. ನನ್ನ ಹೆಂಡತಿ ಮೂರ್ಛೆ ಹೋಗಿದ್ದಾಳೆ.
ಅತ್ತಿಗೆ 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 ಅತ್ತಿಗೆ
ಹತ್ತಿಗೆ ನಿಮಗೆ ಏನಾಯ್ತು? ಹತ್ತಿಗೆ ನನ್ನನ್ನು ತಡೆಯಲು ಬಂದು ನಿಮಗೆ ಈ ರೀತಿ ಆಯ್ತೆ? ಹತ್ತಿಗೆ ಇದಕ್ಕೆಲ್ಲ ನಾನೇ ಕಾರಣ. ಅಯ್ಯೋ ಹತ್ತಿಗೆ, ಎದ್ದೇಳೆ ಹತ್ತಿಗೆ, ಎದ್ದೇಳೆ.
ಸಮಾಧಾನ ಭರತ, ನಿನ್ನ ಅತ್ತಿಗೆಗೆ ಏನಾಗಿಲ್ಲ. ಎಲ್ಲದಕ್ಕೆ ನಮ್ಮ ಮ್ಯಾದಳ ಮಾರುತೇಶ್ವರಿ ಇದ್ದಾನೆ, ಭಯಪಡಬೇಡ. ಹಾಗೂ ಡಾಕ್ಟರ್ ಬಂದ್ರು, ಅವರೇ ಬಂದ್ರು ನೋಡಪ್ಪ, ಡಾಕ್ಟರ್ ಬಂದ್ರು.
ನಮಸ್ಕಾರ ಶ್ರೀರಾಮ್, ಯಾವಾಗ ಈ ರೀತಿ ಆಯಿತು? ನಾನು ಪರೀಕ್ಷೆ ಮಾಡಿ ಗುಣಪಡಿಸುತ್ತೇನೆ.
ನೋಡಿ ಡಾಕ್ಟರ್, ಅಕ್ಕನಿಗೆ ಏನಾಗಿದೆ ಅಂತ. ಏಕಾಏಕಿ ತಲೆ ಸುತ್ತು ಬಂದು ಬಿದ್ಬಿಟ್ಲು.
ಕಂಗ್ರಾಚುಲೇಷನ್ ಶ್ರೀರಾಮ್, ನೀವು ತಂದೆ ಆಗುತ್ತಿದ್ದೀರ.
ಮಾವ, ಆದ್ರೂ ಕೆಲಸ ಮಾಡಿ ಬಿಡು ನೀನು.
ನೀವು ಹೇಳೋ ಮಾತು ಸತ್ಯನಾ?
ಸತ್ಯ.
ಏನಂದ್ರೆ
ನಿಜವೇ ಡಾಕ್ಟರ್ ನಿಮ್ಮ ಮಾತು? ನಮ್ಮ ನಮ್ಮ ಮೇಲೆ ನಿಮ್ಮ ಮಾತು ನಿಜವೇ ಡಾಕ್ಟರ್? ನಾ ಕೊನೆಗೂ ನಮ್ಮ ಮ್ಯಾಗಳ ಮಾರುತೇಶ್ವರ ನಮ್ಮ ಮೇಲೆ ಕರುಣೆ ತೋರಿಸಲ್ಲ. ತುಂಬಾ ಸಂತೋಷ ಡಾಕ್ಟರ್, ತುಂಬಾ ಸಂತೋಷ.
ಶ್ರೀರಾಮ್, ನೀವು ನೂರಾರು ಕಾಲ ಸದಾ ಈಗ ನಗು ನಗುತ್ತಾ ಸುಖವಾಗಿ ಬಾಳಿರಿ. ನಾನಿನ್ನು ಬರುತ್ತೇನೆ.
ಸಿಹಿ ತಿಂದು ಹೋಗಂತ್ರಿ.
ಆ ಡಾಕ್ಟ್ರೇ, ಬರ್ಬೇಕಾದ್ರೆ ನನ್ ಕುಬ್ಸದ ಕಾರಣಕ್ಕ ಸೀರೆ ತರೋದನ್ನ ಮರಿಬೇಡಿ.
ಅಕ್ಕ ಅಕ್ಕ ಸ್ವಲ್ಪ ಸಮಾಧಾನ ಸಮಾಧಾನ.
ಹಲವು ವರ್ಷಗಳ ಕಾಲದ ನಮ್ಮ ಬೈಕೆಯನ್ನು ಆ ದೇವರು ಇಂದು ಈಡೇರಿಸಿದ. ನಾನೀಗಲೇ ಹೋಗಿ ಊರ ಜನರಿಗೆ ಶುಭ ಸುದ್ದಿಯನ್ನು ತಿಳಿಸಿ ಸಿಹಿ ಮುಟ್ಟಿಸಿ ಬರುತ್ತೇನೆ.
ರೀ ಏನ್ರಿ ನೀವು ಒಬ್ರೇ ಖುಷಿ ಪಟ್ರೆ ಹೇಗೆ? ತಡಿ, ನಾವು ಖುಷಿ ಪಡೋಣ. ನಮ್ಮ ಯಜಮಾನ್ರೇ ಮಾತಾಡ್ರಿ.
ಹತ್ತಿಗೆ ಹತ್ತಿಗೆ ಎಂತ ಶುಭ ಸಂದೇಶವನ್ನು ನೀಡಿದ್ದೀರಿ. ಈ ಮನೆಯಲ್ಲಿ ಹಸುಕಂದನ ಲಾರಿಯಾಡುವ ಕೇಳುವ ಸೌಭಾಗ್ಯ ಎಂದು ಒದಗಿ ಬಂತು. ಹತ್ತಿಗೆ ನೀವೇನು ಆಯಾಸ ಮಾಡಿಕೊಳ್ಳಬೇಡಿ, ಎಲ್ಲ ಕೆಲಸಗಳನ್ನು ಸುಧಾ ಮಾಡ್ತಾಳೆ. ನೀವು ಚೆನ್ನಾಗಿ ಊಟ ಮಾಡಿ ವಿಶ್ರಾಂತಿ ಪಡೆಯಿರಿ. ತವರ ಮನೆ ಇಲ್ಲದ ನಿಮಗೆ ಈ ಮನೆಯೇ ತವರ ಮನೆ. ಸೀಮಂತ ಕಾರ್ಯ ಮಾಡಿ ಬಯಕೆ ಬುತ್ತಿಯನ್ನು ನಾವು ಕೊಡುತ್ತೇವೆ. ಈ ಮನೆಯಲ್ಲೇ ನಿಮ್ಮ ಹೆರಿಗೆ ಮಾಡಿಸೋಣ.
ಹೌದಕ್ಕ, ತಬ್ಬಲಿಯಾದ ನನಗೆ ನೀವು ತಾಯಿಯಾಗಿದ್ದೀರಾ. ನಿಮ್ಮ ಸೇವೆ ಮಾಡೋದು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ನೀವೇನಿಲ್ಲ, ಊಟ ಮಾಡೋದು, ಮಲ್ಕೊಳ್ಳೋದು, ಕುತ್ಕೊಳ್ಳೋದು ಇಷ್ಟು ಮಾಡಿದ್ರೆ ಸಾಕು. ಉಳಿದೆಲ್ಲ ಕೆಲಸ ನಾನ್ ನೋಡ್ಕೋತೀನಿ.
ಹತ್ತಿಗೆ ಹತ್ತಿಗೆ ನಾನು ಬೆಂಗಳೂರಿನಿಂದ ಬರುವಾಗ ಮಗುಗೆ ಬೇಕಾದ ಆಟಕ್ಕೆ ಸಾಮಾನು, ಬಟ್ಟೆಗಳನ್ನು ನಾನು ತರುತ್ತೇನೆ.
ಅಂತೂ ನಮ್ಮ ಮನೆಗೆ ಬೂಬ ಬರ್ತಾನೆ ಅಕ್ಕ.
ರೇಣು ರೇಣುಕಾ ಬಾದಾಮಿ ನಮ್ಮ ಮಗಳಾದ ಇವರು ಹೆಂಗಾರ ಮಾಡಿ ಒಂದು ಹೆಣ್ಣು ನಡ್ರಿಯಪ್ಪ, ಒಳ್ಳೇದು ಬರ್ತಾ ಇಬ್ರು ಗದ್ದೆ ಪಳೆಯರು.
ಆಯ್ತು, ಖಂಡಿತ ಬೆಳಕರತ್ಲಿ ಬೆಳಕರಿತು ನಾಡ್ದ ಖಂಡಿತ ಹೆಣ್ಣ ಅಡಿತೀನಿ, ಅದು ನಿನ್ಗೆ ಕೊಡ್ತೀನಿ ನಾನು.
ಎಲ್ಲ ಪಾತ್ರಧಾರಿ ಬರ್ರಿ.
ಅಂತೂ ಈ ನಮ್ಮ ನಾಟಕವನ್ನ ಮಂಗಳಗೊಳ್ತಾ ಇದೆ. ಹಾಗೆ ಇವತ್ತು ಹೇಗೆ ಜನ ಬಂದಿದ್ರು, ಮತ್ತೆ ಇವತ್ತೊಂದಿನ ಬಿಟ್ಟು ನಾಳೆ ಇದೇ ನಾಟಕವಿರುತ್ತೆ. ಇವತ್ತೊಂದು ಸ್ವಲ್ಪ ಟೈಮ್ ಇಲ್ಲ ಅದಕ್ಕೋಸ್ಕರವಾಗಿ ಅರ್ಧಂಬರ್ಧ ನಾಟಕ ಆಯಿತು. ನಾಳೆ ದಿನ ಪೂರ್ತಿ ಕಂಪ್ಲೀಟ್ ಆಗಿ, ಯಾಕಂತಂದ್ರೆ ಇನ್ನೂ ನಾವು ಈ ಸ್ಟೋರಿ ತೋರಿಸ್ಲಿಲ್ಲ, ಇನ್ನು ಮುಂದೆ ಚೆನ್ನಾಗಿ ಸ್ಟೋರಿ ಇದೆ, ದಯವಿಟ್ಟು ಅದನ್ನ ನಾಳೆ ನೋಡಬೇಕು. ಈಗ ಹೇಗೆ ಬಂದಿದ್ದೀರಾ ಹಾಗೆ ಎಲ್ಲ ಹಳ್ಳಿಯವರು ಮತ್ತೆ ಬಂದು ಈ ಊರವರು ಬಂದು ಈ ನಾಟಕವನ್ನು ಯಶಸ್ವಿ ಮಾಡ್ಕೊಡ್ಬೇಕಂತೇಳಿ ನಾವೆಲ್ಲರೂ ಸೇರಿ ಆ ಮಾರುತೇಶ್ವರಿಗೆ ಪ್ರಾರ್ಥನೆ ಸಲ್ಲಿಸೋಣ.
ನಮ್ಮನ್ನೆಲ್ಲರೂ ಒಂದುಗೂಡಿಸಿದ ಶ್ರೀ ಮಾರುತೇಶ್ವರಿಗೆ ಶರಣು. ಜಯ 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 ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ದಯಾನಿಧಿ, ದೀನಬಂಧು ದಯಾನಿಧಿ, ಕರುಣಿಸಿ ಕಾಯು ಜಗದೀಶ, ಕರುಣಿಸಿ ಕಾಯು ಜಗದೀಶ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣಾ.